D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ಶ್ರೀ ಕಿತ್ತೂರು ಚೆನ್ನಮ್ಮನವರ ಪುತ್ಥಳಿ ನಿರ್ಮಾಣದ ಎರಡನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಉಡಿ ತುಂಬುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕಿತ್ತೂರು ಚೆನ್ನಮ್ಮ ಪುತ್ಥಳಿ ನಿರ್ಮಾಣದ ಸಮಿತಿ ಅಧ್ಯಕ್ಷರಾದ ನೀಲಮ್ಮ ಗೌಡ್ತಿ ಪಾಟೀಲ್, ಸಿಂದಗಿ ಮತಕ್ಷೇತ್ರದ ಶಾಸಕರ ಪತ್ನಿ ನಾಗರತ್ನಮ್ಮ ಅಶೋಕ್ ಮನಗೂಳಿ, ವಿದ್ಯಾರಾಣಿ ತುಂಗಳ, ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರು ಕಾಶಿನಾಥ್ ಮಹಾಸ್ವಾಮಿಗಳು ಗುಳೇದಗುಡ್ಡ, ಮಲ್ಲಾಬಿ ಗುರುಗಳು, ಮಹಬೂಬ್ ಪಠಾಣ್ ಕೋರ್ವಾರ್ ದೇವಿ ಆರಾಧಕರು, ಹಲವಾರು ಊರಿನ ಮಹಿಳೆಯರು, ಹಿರಿಯರು ಭಾಗವಹಿಸಿದ್ದರು.
ಭಕ್ತಿ ತೋರಿದ ಊರು, ಶ್ರೀ ಗುರು ಖಾಸ್ಗತರ ಒಲವಿನ ಈ ಊರು. ಊರು ನೋಡುವ ಊರು ತಾಳಿಕೋಟೆ, ಊರು ನೋಡುವ ಊರು, ಊರು ನೋಡುವ ಊರು ತಾಳಿಕೋಟೆ, ಊರು ನೋಡುವ ಊರು.
ವರದಿ ನಜೀರ್ ಚೌರ್ಗಸ್ತಿ, D M S news, Talikote.
ಬಾದಾಮಿ ಶ್ರೀಗಳು ಬಂದು ಸಾನ್ನಿಧ್ಯ ವಹಿಸಿ ಆಶೀರ್ವಚನ ಮಾಡಿದ ಊರು. ಬಾದಾಮಿ ಶ್ರೀಗಳು ಬಂದು ಸಾನ್ನಿಧ್ಯ ವಹಿಸಿ ನುಡಿಗಳು ಹೇಳಿದ ಊರು. ಹಲವಾರು ಪೂಜ್ಯರು ಪಾದವ ನೀಡುತ್ತಲಿ, ಹಲವಾರು ಪೂಜ್ಯರು ಪಾದವ ನೀಡುತ್ತಲಿ ನೆಲವನ್ನು ಪಾವನಗೊಳಿಸಿದ ಈ ಊರು, ನೆಲವನ್ನು ಪಾವನಗೊಳಿಸಿದ ಈ ಊರು. ಆಧ್ಯಾತ್ಮಕ್ಕೆಲ್ಲ ಆಧ್ಯಾತ್ಮಕ್ಕೆಲ್ಲ ಹೆಸರಾದ ಈ ಊರು. ಊರು ನೋಡುವ ಊರು ತಾಳಿಕೋಟೆ, ಊರು ನೋಡುವ ಊರು. ನಾಗರತ್ನ ಅಮ್ಮನವರು ನುಡಿಗಳ ನುಡಿದಂತ ಈ ಊರು. ನಾಗರತ್ನ ಅಮ್ಮನವರು ನುಡಿಗಳ ನುಡಿದಂತ ಈ ಊರು. ನೀಲಮ್ಮ ಗೌರ್ತಿಯ ಗೆಳತಿಯರ ಬಳಗವು, ನೀಲಮ್ಮ ಗೌರ್ತಿಯ ಗೆಳತಿಯರ ಬಳಗವು ಸೇವೆಯು ಗೈದಂತ ತಾಳಿಕೋಟೆ.
ಖಾಸ್ಗತ ಮಹಾಶಿವಯೋಗಿಗಳನ್ನ ಮನೋಮಂದಿರದಲ್ಲಿ ಭಕ್ತಿಯಿಂದ ಸ್ಮರಿಸಿ ಧ್ಯಾನಿಸಿ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಪುರಾಣದ ಇತಿಹಾಸದ ಪುಣ್ಯ ಕಥಾ ನಾಯಕಿಯಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ರಾಷ್ಟ್ರಮಾತೆ, ರಾಜಮಾತೆ, ಲಿಂಗಪ್ರೇಮಿ, ಜಂಗಮಪ್ರೇಮಿ, ದಾಸೋಹ ಪ್ರೇಮಿಯಾಗಿರ್ತಕ್ಕಂಥ ಮಹಾತಾಯಿ ಕಿತ್ತೂರು ಮಹಾರಾಣಿ ಚೆನ್ನಮ್ಮ ತಾಯಿಯವರನ್ನು ಕೂಡ ಮನೋಮಂದಿರದಲ್ಲಿ ಭಕ್ತಿಯಿಂದ ಸ್ಮರಿಸಿ ಧ್ಯಾನಿಸಿ, ಅಂಥ ಮಹಾತಾಯಿಯ ದಿವ್ಯ ಚರಿತಾಮೃತವನ್ನು ನಮಗೆ ನಿಮಗೆಲ್ಲರಿಗೂ ಹತ್ತು ಹನ್ನೊಂದು ದಿನಗಳ ಪರ್ಯಂತರವಾಗಿ ಉಣಬಡಿಸ್ತಕ್ಕಂಥ ನಮ್ಮ ನಾಡಿನ ಪ್ರಖ್ಯಾತ ಪ್ರವಚನಕಾರರೊಬ್ಬರಾಗಿರ್ತಕ್ಕಂಥ ಚಿಕ್ಕನಗುತ್ತಿಯ ಪೂಜ್ಯರಲ್ಲಿ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಇವತ್ತಿನ ಮುತ್ತೈದೆ ತಾಯಂದಿರಿಗೆ ಉಡಿ ತುಂಬುವ ಕಾರ್ಯಕ್ರಮದ ನಿಮಿತ್ತವಾಗಿ ವೇದಿಕೆ ಮೇಲೆ ಆಸೀನರಾಗಿ ಈ ವೇದಿಕೆಯಲ್ಲಿ ನಾಲ್ಕು ಉಪಚಾರ ಔಚಿತ್ಯವಾಗಿರ್ತಕ್ಕಂತಹ ಮಾತು.
ಅಲ್ಲಿ ಯಾರು ಚಪ್ಪಲ್ ಹಾಕೊಂಡ್ರು ನೋಡ್ರಿ, ಚಪ್ಪಲ್ ಹಾಕೊಂಡು ನೀವು ಪ್ರಸಾದ ನೀಡುತ್ತಾರೆ. ಕಳೀತವ್ರಿ ಚಪ್ಪಲ. ಏತಮ್ಮ ಚಪ್ಪಲ ಕಳಿಯಪ್ಪ, ಚಪ್ಪಲ್ ಹಾಕೋಬಾರ್ದು, ಕಳಿ ಕಳಿ ಕಳೆದು ನೀಡ್ಬೇಕು. ತಾಯಂದಿರು, ನಾನು ಮಂತ್ರ ಹೇಳ್ತೀನಿ, ಮಂತ್ರ ಹೇಳಿದ ಮೇಲೆ ತಾವು ಪ್ರಸಾದ ಸ್ವೀಕಾರ ಮಾಡ್ಬೇಕು. ಈಗ ಅದು ಬರೇ ಅಡಿಗೆ ಆಗ್ಯದ, ಮಂತ್ರ ಹೇಳ್ಬೇಕು ಅದು ಪ್ರಸಾದ ಆಗ್ತದ. ಇವತ್ತು ಯಾರು ಪ್ರಸಾದ ಮಾಡ್ಸ್ಯಾರಲ್ಲ ಈ ಊರಿನ ಅಡಿತಿ ಮಾಲಕ.
ಎಡೆಯಿಲ್ಲದ ಚಲುವೆಗೆ ಭಯವಿಲ್ಲದ ಮಾತೆಗೆ, ಎಡೆಯಿಲ್ಲದ ಚಲುವೆಗೆ ಭಯವಿಲ್ಲದ ಮಾತೆಗೆ, ಭವವಿಲ್ಲದ ತಾಯಂದಿರಿಗೆ ಉಡಿಯ ತುಂಬೋಣು ಬಾರೆ, ಭವವಿಲ್ಲದ ತಾಯಿಗೆ ಉಡಿಯ ತುಂಬೋಣು ಬಾರೆ, ಉಡಿಯ ತುಂಬೋಣು ಬಾರೆ.
ಹಿರಿಯರಾದಂತಹ ಪೂಜ್ಯರಲ್ಲಿ ಮನೆ ಮಣೆದು ಇವತ್ತು ಈ ಒಂದು ಕಾರ್ಯಕ್ರಮ ನಮ್ಮ ಅಕ್ಕನವರಾದ ನಾಗಮ್ಮ ತಾಯಿಯವರ ಕೈಲಿಂದಲೇ ಮಾಡಿಸ್ಬೇಕು ಅನ್ನುವಂತಹ ಸಂಕಲ್ಪ ಮೊದಲೇ ನಮಗಿತ್ತು. ಆ ಸಂಕಲ್ಪದ ಪ್ರಕಾರ ಚೆನ್ನಮ್ಮ ತಾಯಿಯವರು ಅವ್ರ ಅವತ್ ಬರ್ಬೇಕಂತ ಮನಸ್ಸು ಮಾಡಿ ಅರ್ಧ ದಾರಿ ಬಂದ್ರು ಕೂಡ ಅವತ್ ಬರ್ಲಕ್ಕಾಗ್ಲಿಲ್ಲ. ಇವತ್ತಿನ ದಿವಸ ನಮ್ಮೆಲ್ಲ ತಾಯಂದಿರ ಉಡಿ ತುಂಬುವ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಮ್ಮೆಲ್ಲ ತಾಯಂದಿರ ಸುದೈವ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಬೇಕು. ಯಾಕಂತಂದ್ರ ನಾವು ಅವರು ಕೂಡಿ ಹಿಕ್ಕಲಗುತ್ತಿಯಲ್ಲಿ ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಅವಾಗಲೂ ಕೂಡ ನಾವು ಅವರ ಒಂದು ತಾಯಿಯವರು ಮತ್ತು ಅವರು ಕೂಡ ಆಗಮಿಸಿದ್ರು. ಇದೀಗ ತಾನೇ ಅಜ್ಜ ಅವರು ಹೇಳಿದ ಪ್ರಕಾರ ತಾಯಿಯವರ ದರ್ಶನ ನಮಗಾಗೈತಿ, ಆ ಒಂದು ತಾಯಿಯವರ ಆಶೀರ್ವಾದ ಕೂಡ ನಮಗಾಗೈತಿ ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ ಬಯಸ್ತಿದ್ದೀನಿ. ಅದರಂತೆ ವಿದ್ಯಾರಾಣಿಯವರು ಜಿಲ್ಲಾ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಹೋದ ವರ್ಷ ಕೂಡ ಅವರಿಗೆ ನಾವು ಆಹ್ವಾನ ಕೊಟ್ಟಿದ್ವಿ. ಅವಾಗಲೂ ಕೂಡ ಅವರಿಗೆ ಬರ್ಲಾಕ ಅನಿವಾರ್ಯ ಕಾರಣಗಳಿಂದ ಆಗ್ಲಿಲ್ಲ. ಮೊನ್ನೆನೂ ಕೂಡ ಅವರಿಗೆ ದಿನಾಂಕ ಗೊತ್ತೇ ಆಗದ ಸಲುವಾಗಿ ಅಜ್ಜ ಅವರು ಒಂದು ದಿನವೇ ನಾವು ಮೆರವಣಿಗೆ ಇಟ್ಕೋಬೇಕು ಅನ್ನುವಂತಹ ಒಂದು ಆಶಾ ಭಾವನೆಯಿಂದ ಎರಡು ದಿವಸ ಮುಂಚೆನೆ ನಾವು ಈ ಒಂದು ಭವ್ಯವಾದ ಮೆರವಣಿಗೆಯನ್ನು ಮಾಡಿದ್ವಿ. ಅದಕ್ಕಾಗಿ ಅವರು ಕೂಡ ಈ ಒಂದು ಉಡಿ ತುಂಬುವ ಕಾರ್ಯಕ್ರಮಕ್ಕ ಆ ತಾಯಿ ಚೆನ್ನಮ್ಮ ಅವರು ಮೀಸಲಿಟ್ಟು ಇವತ್ತಿನ ದಿವಸ ಬರ್ತಾರ ಅಂತ ಹೇಳಿ ನಮ್ಮನ್ನ ಹೇಳ ಹೇಳ ಬಯಸುತ್ತೇನೆ. ಅದರಂತೆ ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಹನ್ನೊಂದು ದಿನಗಳ ಪ್ರವಚನ ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ಜೀವನ ಚರಿತ್ರೆ ನಮ್ಮ ಹಿಕ್ಕಳಗುತ್ತಿ ಅಪ್ಪ ಅವರು ಇಡೀ ನಮ್ಮ ರಾಜವಾಡೆಯ ತಾಳಿಕೋಟೆಯ ಪಟ್ಟಣದ ಎಲ್ಲ ಮಹಿಳೆಯರಲ್ಲಿ ಚೆನ್ನಮ್ಮನವರ ಆಶಾಭಾವನೆಯನ್ನು ತುಂಬಿದ್ದಾರೆ ಅನ್ನುವಂತ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೀನಿ. ನಮ್ಮ ಎಲ್ಲ ತಾಯಂದಿರು ಸುಮಾರು ಹನ್ನೊಂದು ಗಂಟೆ ತನಕ ಅಪ್ಪ ಅವರು ಪ್ರವಚನ ಮಾಡಿದ್ರು ಕೂಡ ಒಂದು ಸೂಜಿ ಬಿದ್ರ ಸಪ್ಪಳಾಗುತ್ತಾ ಅನ್ನುವಂತಹ ಶಾಂತ ರೀತಿಯಿಂದ ಕುಳಿತು ಪುರಾಣವನ್ನು ಆಲಿಸಿ ಅವರು ಕೊಟ್ಟಂತಹ ಹಿತನುಡಿ ಪ್ರವಚನ ತಾಯಿ ಚೆನ್ನಮ್ಮನ ಒಂದು ಆಶಾಭಾವವನ್ನ ನಮ್ಮೆಲ್ಲ ಮಹಿಳೆಯರಲ್ಲಿ ತುಂಬಿದ್ದಾರೆ. ಅವ ಅಂತಹ ಸ್ವಾಮೀಜಿಯವರ ಧರ್ಮ ಪತ್ನಿಯು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರ್ಬೇಕ್ರಿ ಅಂತ ಹೇಳಿ ನಾವು ಮೊನ್ನೆ ಅನಿವಾರ್ಯವಾಗಿ ಅವರ ದೊಡ್ಡಮ್ಮನವರು ಶಿವನ ಪಾದ ಸೇರಿದ ಒಂದು ಸೇರಿದ ಒಂದು ಸಂದರ್ಭದಲ್ಲಿ ಹೋದಾಗ ಹೇಳಿದ್ವಿ, ಎಲ್ಲಾ ನಿಮ್ಮ ಅಪ್ಪರ ಪಾಲಿಗೆ ಬಿಟ್ಟಿವ್ರಿ, ನಾವು ಬರಂಗಿಲ್ಲ ಅಂದ್ರು. ನೀವು ಬರ್ಲಿಕ್ಕಂತಂದ್ರ ನಮ್ಮ ಅಪ್ಪರ್ ನಿಮ್ ಮನೆಗೆ ಕಳ್ಸಂಗಿಲ್ಲ ಅಂತ ಹೇಳಿದೆ ನಾ. ಅದಕ್ಕ ಯಾರೇ ನೀಲಮ್ಮ ತಾಳಿಕೋಟಿ ಒಳಗೆ ಇಟ್ಕೋತಾಳ ಅಂತ ಹೇಳಿ ಅಂಜಿ ಮತ್ತೆ ಕಾರ್ಯಕ್ರಮಕ್ಕೆ ಬಂದಾರೇನೋ ಅಂತ ಅನ್ಕೋತಾ ಇದ್ದೀನಿ ನಾನು. ಅಂತ ಒಂದು ತಾಯಿಯವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಾರ. ಅವರು ಕೂಡ ನಮ್ಮ ಉಡಿ ತುಂಬುವ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ಬೇಕು ಅಂತ ಹೇಳಿ ನಾವು ಸುಮಾರು ಮೂರು ನಾಲ್ಕು ಸಲ ಹಿಕ್ಕಣಗುತ್ತಿ ಗ್ರಾಮಕ್ಕ ಲಿಂಗಾಯತ ಮಹಾಮಠಕ್ಕ ಹೋದಾಗ ತಾಯಿಯವರು ಯಾರಿಗೂ ಕೂಡ ನಾವೊಂದ್ಸಲ ಅರ್ಜೆಂಟ್ ಆಗಿತ್ತು, ಇಲ್ರಿ ಅಮ್ಮ ನಾ ಹೋಗ್ತೀನಿ ಅಂತಂದ್ರ ನಮ್ಮ ಹಸಿವನ್ನ ಅವ್ರಿಗೆ ಗೊತ್ತಾಗಿತ್ತೋ ಏನೋ, ಇಲ್ಲ ನೀವು ಊಟ ಮಾಡ್ಕೊಂಡೇ ಹೋಗ್ಬೇಕು ಅಂತ ಹೇಳಿ ರಾತ್ರಿ ಹತ್ತು ಗಂಟೆ ಆದ್ರೂ ಕೂಡ ಊಟ ಮಾಡಿಸಿ ಕಳಿಸ ಕಳಿಸಿದಂತ ಮಹಾತಾಯಿ ಅವರಿಗೆ ನಮ್ಮ ಚೆನ್ನಮ್ಮ, ತಾಳಿಕೋಟೆಯ ದ್ಯಾಮವ್ವ ತಾಯಿ, ತಾಳಿಕೋಟೆಯ ಖಾಸ್ಗತೇಶ್ವರ ಅದೇ ತರನಾಗಿ ಲಿಂಗಾಯತ ಮಹಾಮಠ ಮುಂದುವರ್ಸ್ಕೊಂಡು ಹೋಗ್ಲಾಕ ಅವ್ರಿಗೆ ಶಕ್ತಿ ಕೊಡ್ಬೇಕು ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಿದ್ರ ತಪ್ಪಾಗ್ಲಿಕ್ಕಿಲ್ಲ ಅನ್ನುವಂತ ಮಾತನ್ನ ಒಂದ್ ಹೇಳ್ತೀನಿ. ಈಗ ಹೇಳಷ್ಟು ಹೇಳಿದ್ರೆ ಸಾಕಷ್ಟು ಐತಿ, ಎಲ್ಲಾ ಅಪ್ಪಗಳು ಹೇಳ್ಯಾರ, ಅಕ್ಕವ್ರು ಹೇಳ್ಯಾರ. ಆದ್ರ ನಮ್ಮ ತಾಯಂದಿರಿಗೆ ಬಹಳ ಬಹಳ ಹೊತ್ತೈತ್ ಕುಂತು ಕಾಲ್ ಮಡಚ್ಕೊಂಡು ಕಾಲ್ ಬ್ಯಾನ್ ಆಗ್ತಾವು. ಅದಕ್ಕಾಗಿ ನಮ್ಮ ತಾಯಿಯವರು ನಾಗಮ್ಮ ತಾಯಿಯವರು ಈಗ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ಬೇಕು ಅಂತ ಹೇಳಿ ಅವರಲ್ಲಿ ಕೇಳ್ಕೊತೀನಿ. ಆ.